ಇವತ್ತು ಪಿಎಸ್ಐ ನೇಮಕಾತಿ ಮರುಪರೀಕ್ಷೆ ನಡೆಯಲಿದೆ. ನಗರದ 117 ಪರೀಕ್ಷಾ ಕೇಂದ್ರಗಳಲ್ಲಿ ಮರುಪರೀಕ್ಷೆ ನಡೆಯಲಿದೆ. ರಾಜ್ಯದ ಎಲ್ಲಾ ಅಭ್ಯರ್ಥಿಗಳು ಬೆಂಗಳೂರಿನಲ್ಲೇ ಪರೀಕ್ಷೆಯನ್ನು ಬರೆಯಲಿದ್ದಾರೆ. ಪರೀಕ್ಷೆಗಳನ್ನು ಸುಗಮವಾಗಿ ಹಾಗೆ ಸುವ್ಯವಸ್ಥಿತವಾಗಿ ನಡೆಸುವ ಸಲುವಾಗಿ ಪರೀಕ್ಷಾ ಕೇಂದ್ರಗಳ ಸುತ್ತಮುತ್ತ 200 ಮೀಟರ್ ಪ್ರದೇಶದಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿ ಕಮಿಷನರ್ ಬಿ ದಯಾನಂದ್ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪರೀಕ್ಷಾ ಕೇಂದ್ರದ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಮಾಡಲಾಗಿದೆ. 545 ಹುದ್ದೆಗಳಿಗೆ ಇವತ್ತು ಪರೀಕ್ಷೆ ನಡೆಯಲಿದೆ. ಇನ್ನು ಪುರುಷ ಅಭ್ಯರ್ಥಿಗಳಿಗೆ ಮಾರ್ಗಸೂಚಿ ಬಿಡುಗಡೆಯಾಗಿದೆ. ಪೂರ್ಣ ತೋಳಿನ ಅಂಗಿಗಳನ್ನ ಧರಿಸದಂತೆ ಸೂಚನೆ ನೀಡಲಾಗಿದೆ. ಫುಲ್ ಸ್ಲೀವ್ ಇರುವಂತಹ ಶರ್ಟ್ ಹಾಕೋ ಹಾಗಿಲ್ಲ. ಕಾಲರ್ ರಹಿತ ಶರ್ಟ್, ಜೇಬುಗಳು ಕಮ್ಮಿ ಇರುವಂತಹ ಪ್ಯಾಂಟ್ ಅನ್ನು ಧರಿಸಬೇಕು. ಕಾಲರ್ ರಹಿತ ಶರ್ಟ್ ಹಾಕಬೇಕು, ಅಂದ್ರೆ ಕಾಲರ್ ಇರಬಾರ್ದು. ಆಮೇಲೆ ಜೇಬುಗಳು ಕಮ್ಮಿ ಇರುವಂತ ಪ್ಯಾಂಟ್ ಅನ್ನ ಧರಿಸಬೇಕು. ಯಾಕೆ ಅಂದ್ರೆ ಈ ಬಿಟ್ ಕಾಪೀಸು ಅದು ಇದೆಲ್ಲ ತಗೊಂಬಂದ್ಬಿಡ್ತಾರೆ ಅಂತ. ಆಮೇಲೆ ಕುರ್ತಾ, ಪೈಜಾಮ, ಜೀನ್ಸ್ ಪ್ಯಾಂಟ್ಗಳಿಗೆ ಅನುಮತಿ ಇರೋದಿಲ್ಲ. ಶರ್ಟ್ ಅಥವಾ ಪ್ಯಾಂಟ್ಗಳಿಗೆ ಜಿಪ್ ಪಾಕೆಟ್ಗಳು, ದೊಡ್ಡ ದೊಡ್ಡ ಗುಂಡಿಗಳು ಮತ್ತು ಎಕ್ಸ್ಟ್ರಾ ಡಿಸೈನ್ ಇರಬಾರ್ದು. ಪರೀಕ್ಷಾ ಹಾಲ್ಗೆ ಶೂಗಳು ಕಟ್ಟುನಿಟ್ಟಾಗಿ ನಿಷೇಧ ಮಾಡಲಾಗಿದೆ. ಸ್ಯಾಂಡಲ್ ಅಥವಾ ತೆಳುವಾದಂಥ ಚಪ್ಪಲಿಯನ್ನ ಬಳಕೆ ಮಾಡಲಾಗಿರುವಂಥದ್ದು. ಚೈನು, ಕಿವಿಯೋಲೆ, ಉಂಗುರ, ಕೈಕಡಗವನ್ನ ಧರಿಸೋದಿಕ್ಕೆ ನಿಷೇಧವನ್ನ ಹೇರಲಾಗಿದೆ. ಅದೇ ರೀತಿಗೆ ಮಹಿಳಾ ಅಭ್ಯರ್ಥಿಗೂ ಮಾರ್ಗಸೂಚಿ ಬಿಡುಗಡೆಯಾಗಿದೆ. Okay, RC.